ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಈ ಬಾರಿಯ ಗಣೇಶ ಚತುರ್ಥಿಯ ಪ್ರಯುಕ್ತ ಶ್ರೀ ರಾಮಕ್ಷತ್ರಿಯ ಯುವಕ ಮಂಡಳಿ, ಶ್ರೀ ಸೀತಾರಾಮಚಂದ್ರ ದೇವಸ್ಥಾನ, ಕುಂದಾಪುರ ಇವರು ಆಯೋಜಿಸಿದಂತಹ ಶ್ರೀ ಗಣೇಶೋತ್ಸವ ಷಷ್ಠ್ಯಬ್ದ ಸಂಭ್ರಮಾಚರಣೆ ಅನ್ನುವಂಥದ್ದು ನಿನ್ನೆ ಯಶಸ್ವಿಯಾಗಿ ಸಮಾಪ್ತಿಯಾಯಿತು. ಹಲವು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮತ್ತು ಅದ್ಧೂರಿಯಾಗಿ ಸಮಾಜ ಬಂದವರು ನಡೆಸಿಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಒಂದು ಕ್ರೀಡೆಗಳು, ಸ್ಪರ್ಧೆಗಳು ಹಾಗೆ ಹಲವಾರು ವಿನೋದಾವಳಿಗಳನ್ನು ನಡೆಸಿಕೊಂಡು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಾಗಿತ್ತು. ಹಾಗೆಯೇ ಶ್ರೀ ಗಣೇಶ ದೇವರಿಗೆ ದಿನಂಪ್ರತಿ ವಿವಿಧ ರೀತಿಯ ಪೂಜೆಗಳನ್ನು ಸಲ್ಲಿಸುತ್ತಾ ಅನ್ನ ಸಂತರ್ಪಣೆ ಹಾಗೂ ಪ್ರಸಾದ ವಿತರಣೆಯನ್ನು ಸಹ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬರಲಾಗಿದೆ. ಈ ಸಂಬಂಧ ಹಲವಾರು ವಿನೋದಾವಳಿಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆದಿದ್ದು, ಹಲವು ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಗಿದೆ. ಈ ಕುರಿತಾಗಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಎಲ್ಲರೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಕೊನೆಯಲ್ಲಿ ನಡೆದಂತಹ ಗಣೇಶ ದೇವರ ವಿಸರ್ಜನೆ ಕಾರ್ಯಕ್ರಮ ಸಹ ಬಹಳ ಅದ್ಧೂರಿಯಾಗಿತ್ತು. ಹಾಗಾಗಿ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank.
ಕೈಯಲ್ಲಿ ಬಿಲ್ಲು ಹಿಡಿದೋನು ರಾಮ, ಗದೆಯನ್ನು ಹಿಡಿದಿರುವ ವೀರ ಭೀಮ, ಕೊಳಲನ್ನು ಹಿಡಿದು ನಿಂತಿರುವೆ ಶ್ಯಾಮ, ನಿನಗಿರುವ ಇನ್ನೊಂದು ಹೆಸರು ಪ್ರೇಮ.
ನಿನ್ನ ಪ್ರೇಮವು ನಮಗೆ ಇರಲೆಂದು, ನಿನ್ನ ಕೊಳಲಿನ ನಾದ ಬೇಕೆಂದು, ಮನೆ ಕಡೆಗೆ ಕಳಿಸೋ ಗೋಪಿಗೆ ಬಾರಿರ ಗುಂಪನ್ನು. ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ ಗೋವಿಂದ ಬಾ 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 ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ ಗೋವಿಂದ ಬಾ ಬಾ.
ಕೈಯಲ್ಲಿ ಬಿಲ್ಲು ಹಿಡಿದೋನು ರಾಮ, ಗದೆಯನ್ನು ಹಿಡಿದಿರುವ ವೀರ ಭೀಮ.
ಹೇ ರುಕ್ಮಿಣಿ ಚಲುವೆ ನೀನು, ಹೇ ರಾಧಿಕೆ ಕಂಗಳು ಮೀನು, ಮಧುರಾಪುರವ ದಾಟಿ ನನ್ನ ಹುಡುಕಿ ಏತಕ್ಕೆ ಬಂದೆ?
ನೀ ಕನಸಿಗೆ ಬರುವುದು ಸನಿಹವೇ ಇರುವುದು ಅರೆದರೆ ಬಿಡುವೆವು ಶ್ರೀಕೃಷ್ಣ, ಸರಸಕ್ಕೆ ಕರೆಯದ ಯುಗಗಳ.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ.
ಓ ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನ. ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈನ. ಅರೆ ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಓ ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ. ಓ ಗಣಪತಿ ಬಪ್ಪ ಮರಿಯ, ಹರಸೋ ನಮ್ಮ ಏರಿಯ. ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನನ.